ದೈವಕ್ಕೆ ಬಸವಣ್ಣ ಬಹಳ ದೊಡ್ಡವನಿದ್ದಾನೆ. ನಾವು ಎಷ್ಟೇ ಅವನ ಬಗ್ಗೆ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಷ್ಟು ಅಷ್ಟು ಆಳವಾಗಿ ಅರ್ಥಗರ್ಭಿತವಾದಂಥ ಬಸವಣ್ಣ, ವಿಶಾಲವಾದಂಥ ಬಸವಣ್ಣ. ಪ್ರತಿ ಬಾರಿನೂ ಕೂಡ ನಾವು ಒಂದು ಸ್ವಲ್ಪ ಸಮಯವನ್ನ ಅವನ ವಿಚಾರಧಾರೆ ಚಿಂತನೆಗೆ ನಾವು ಸಮಯವನ್ನ ಕೊಟ್ರೆ ಪ್ರತಿ ಬಾರಿನೂ ಹೊಸ ಅನುಭವ ಕೊಡುವಂತ ಬಸವಣ್ಣ. ಏನಿದ್ರ ಮರ್ಮ ಏನು? ಬಹಳಷ್ಟು ಜನ ತತ್ವಜ್ಞಾನಿಗಳಿದ್ದಾರೆ, ಬಹಳಷ್ಟು ಜನ ಮಹಾತ್ಮರು ಕೂಡ ಆಗಿದ್ದಾರೆ. ಆದ್ರೆ ನಿತ್ಯ ನಿರಂತರವಾಗಿ ಜೀವಂತಿಕೆಯ ಸಾಕ್ಷಿಯಾಗಿ ಬದುಕಿನ ಮಾರ್ಗದರ್ಶಕರಾಗಿರುವಂತಹ ಕೆಲವೇ ಕೆಲವು ಜೀವಾತ್ಮಗಳಲ್ಲಿ ಬಸವಣ್ಣ. ಮೂರು ತರದ ಜ್ಞಾನಿಗಳಿದ್ದಾರೆ ಅಥವಾ ಇತಿಹಾಸ ಸೃಷ್ಟಿ ಮಾಡಿದವರಿದ್ದಾರೆ. ಮೊದಲಿದ್ದು ಅವರು, ಅವರಿಗೆ ಇಂಗ್ಲಿಷ್ನಲ್ಲಿ ರಿಯಾಕ್ಷನರೀಸ್ ಅಂತ ಕರೀತಾರೆ. ಅವ್ರು ಯಾವಾಗಲೂ ಕೂಡ ಪ್ರತಿಕ್ರಿಯೆಯನ್ನು ನೀಡುವರು. ಅವರೆಲ್ಲರೂ ಕೂಡ ಭೂತಕಾಲದಲ್ಲಿ ಇರ್ತಾರೆ. ಐದ್ನೂರು ವರ್ಷದ ಹಿಂದೆ ನಮ್ದು ಆಸ್ತಿ ಹಿಂಗಿತ್ತು, ನಮ್ದಿತ್ತು, ಇವತ್ತು ಅದನ್ನು ಪಡ್ಕೋಬೇಕು. ಯಾವಾಗಲೂ ಭೂತಕಾಲದಲ್ಲಿ the always react. ಉದಾಹರಣೆಗೆ ಈಗ ಇಸ್ರೇಲ್ ಯುದ್ಧ ನಡೀತಾ ಇದೆ. ಎದಕ್ಕೋಸ್ಕರ ನಡೀತಾ ಇದೆ? ಒಂದು ಸಣ್ಣ ಪಟ್ಟಿ, ಭೂಮಿಯ ಒಂದು ಸಣ್ಣ ಪಟ್ಟಿಗೆ ಸುಮಾರು ಎರಡು ಸಾವಿರ ವರ್ಷದಿಂದ ನಡೀತಾ ಇದೆ. ಎರಡು ಸಾವಿರ ವರ್ಷದಲ್ಲಿ ಒಂದು ಪರಿಹಾರವನ್ನ ಕಂಡುಕೊಳ್ಳಕ್ಕಾಗಿಲ್ಲ. ಸಾವಿರಾರು ಜನ ತಮ್ಮ ಪ್ರಾಣವನ್ನ ಕೊಟ್ಟಿದ್ದಾರೆ, ರಕ್ತವನ್ನು ಹರಿಸಿದ್ದಾರೆ. ಯಾತಕ್ಕೋಸ್ಕರ? ಒಂದು ಸಣ್ಣ ಪಟ್ಟಿ. ಯಾಕಂದ್ರೆ ಅಲ್ಲಿಯ ಜನ ಇವತ್ತು ವರ್ತಮಾನ ಕಾಲಕ್ಕೆ ಬರಕ್ಕೆ ತಯಾರಿಲ್ಲ.
ಎಲ್ಲವೂ ಕೂಡ ಭೂತಕಾಲದಲ್ಲಿದ್ದಾರೆ. ಅವ್ರಿಗೆ ನಾವೆಲ್ಲ ಎಲ್ಲ ರಿಯಾಕ್ಷನರೀಸ್ ಅಂತ ಕರಿತೀವಿ. ಇನ್ನು ಎರಡನೇ ವರ್ಗ ಇದೆ. ಎರಡನೇ ವರ್ಗ ಕ್ರಾಂತಿಕಾರರು, ರೆವಲ್ಯೂಷನರೀಸ್. ರೆವಲ್ಯೂಷನರೀಸ್ ಏನು? ಯಾವುದಾದ್ರೂ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡೋ ಸಲುವಾಗಿ ನೂರಾರು ಸಾವಿರಾರು ಜನ ಸೇರಿ ಒಂದು ಕ್ರಾಂತಿಯನ್ನ ಮಾಡಿ, ಅದು ರಕ್ತ ಚಿತ್ತವಾದ ಕ್ರಾಂತಿ ಇರ್ಬೋದು ಅಥವಾ ಅಹಿಂಸೆ ಕ್ರಾಂತಿ ಇರ್ಬೋದು, ಕ್ರಾಂತಿಯನ್ನ ಮಾಡಿ ಬದಲಾವಣೆಯನ್ನು ತರುವಂತ. ಇವತ್ತು ರಿಯಾಕ್ಷನರೀಸ್ ಯಾರಿದ್ದಾರೆ ಯಾರು ನೆನ್ಪಿಡಲ್ಲ. ಹಲವಾರು ಕ್ರಾಂತಿಗಳು ಸುಧಾ ಫೇಲ್ ಆಗಿದ್ದಾರೆ. ಉದಾಹರಣೆಗೆ ರಷ್ಯನ್ ಕ್ರಾಂತಿ, ಚೈನೀಸ್ ಕ್ರಾಂತಿ, ಫ್ರೆಂಚ್ ಕ್ರಾಂತಿ ಇವತ್ತು ಆ ಪ್ರಸ್ತುತಿಯನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಯಾಕೆ? ಯಾಕಂದ್ರೆ ಅವು ಎಲ್ಲವೂ ಕೂಡ ನೂರಾರು ಸಾವಿರಾರು ಜನ ಒಟ್ಟಿಗೆ ಸೇರಿ ಮಾಡಿರುವಂತಹ ಕ್ರಾಂತಿ ಬದಲಾವಣೆಗೆ ಎಲ್ಲರೂ ಸೇರಿದ್ದಾರೆ. ಬದಲಾವಣೆಯ ನಂತರ ಏನನ್ನುವಂತಕ್ಕೆ ಸೇರಕ್ ಸಾಧ್ಯ ಇಲ್ಲ. ಅವರವರ ಭಿನ್ನ ಅಭಿಪ್ರಾಯಗಳಿದ್ದಾವೆ. ಸೊ ಆಫ್ಟರ್ ರೆವಲ್ಯೂಷನ್ what, ಅಲ್ಲಿ ಏಕತೆ ಇಲ್ಲ, ಏಕಾಗ್ರತೆ ಇಲ್ಲ. ಹೀಗಾಗಿ ಅವರು ಪ್ರಸ್ತುತಿಯನ್ನ ಕಾಲಮಿತಿಯಲ್ಲಿ ಕಳ್ಕೊಳ್ತಾರೆ. ಇನ್ನು ಮೂರನೇದಿದೆ. ಮೂರನೇದ್ದು ರೆಬಲ್ಸ್ ಅಂತ ಕರಿತೀವಿ ನಾವು. ಅವರು ಗುಂಪಿನ ಜನ ಅಲ್ಲ, ಸಾವಿರಾರು ಜನ ಅಲ್ಲ, ಆದ್ರೆ ಅವರು ಒಬ್ಬರೇ. ಬುದ್ಧ, ಬಸವ, ಮಹಾವೀರ್, ಜೀಸಸ್ ಕ್ರೈಸ್ಟ್, ಮೊಹಮ್ಮದ್ ಎಲ್ಲರೂ ಒಬ್ಬರೇ. ಅವ್ರ ಹಿಂದೆ ಆರ್ಮಿ ಇಲ್ಲ, ಅವ್ರ ಹಿಂದೆ ಜನನೂ ಇಲ್ಲ, ಗುಂಪು ಇಲ್ಲ, ರೆವಲ್ಯೂಷನ್ನೂ ಇಲ್ಲ. ಅವರು ಮೂಲಭೂತವಾಗಿ ಮಾನವನ ಬದಲಾವಣೆ ಮಾಡೋ ಸಲುವಾಗಿ ಸಿಂಗಲ್ ಮೈಂಡೆಡ್ ಪರ್ಸ್ಯೂಟ್ನೆಸ್ ಅಂತಾರೆ. ಅಂದ್ರೆ ಏಕಾಗ್ರತವಾಗಿ ಒಂದೇ ವಿಚಾರವನ್ನ ಅವರು ನಂಬಿ ಹೋಗ್ತಾ ಇರ್ತಾರೆ. ಅಲ್ಲಿ ಯಾವುದೇ ರೀತಿಯ ಕಲ್ಮಶ ಇಲ್ಲ. ಅವ್ರ ವಿಚಾರಗಳಲ್ಲಿ ಕಲ್ಮಶ ಇಲ್ಲ, ಆಚಾರದಲ್ಲಿ ಕಲ್ಮಶ ಇಲ್ಲ. ಕಲ್ಮಶ ರಹಿತವಾಗಿರುವಂತಹ ದಯೆಯನ್ನು ಇಟ್ಕೊಂಡು ನಿರಂತರವಾಗಿ ಅವರು ಇಡೀ ತಮ್ಮ ಜೀವನವನ್ನ ಶ್ರಮಿಸುವ ಜೊತೆಗೆ ಅದಕ್ಕಾಗಿ ಪ್ರಾಣವನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಬಸವಣ್ಣ ಅಲ್ಪ ಆಯು, ಕಲ್ಯಾಣ ಕ್ರಾಂತಿ ಆಯ್ತು. ಕಲ್ಯಾಣ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಬಹಳ ದಿವಸ ಅವ್ರು ಬದುಕಕ್ಕೆ ಸಾಧ್ಯ ಆಗ್ಲಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ, ಎಲ್ಲೋ ಒಂದ್ ಕಡೆ ರಾಜಿ ಆಗಿದ್ರೆ ಕಲ್ಯಾಣ ಕ್ರಾಂತಿನೂ ಆಗ್ತಿರ್ಲಿಲ್ಲ. ದೀರ್ಘಕಾಲವಾಗಿ ಬಿಜ್ಜಳ ರಾಜನ ಮುಖ್ಯಮಂತ್ರಿಯಾಗಿಯೂ ಸಮಾಜ ಸುಧಾರಕರಾಗಿಯೂ ಅನುಭವ ಮಂಟಪದ ಮುಖ್ಯಸ್ಥರಾಗಿ ಕೂಡ ಮುಂದುವರಿಬೋದಾಗಿತ್ತು. ಅದು ಹಂಗಾಗಿಲ್ಲ. ಯಾವುದನ್ನ ನಂಬಿಕೆ ಇಟ್ಟಿದ್ರು ಅದಕ್ಕಾಗಿ ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಿ, ಅದಕ್ಕಾಗಿ ಅಂದು ಅವರ ಪ್ರಾಣ ಹೋಗಿರ್ಬೋದು, ಆದರೆ ಇವತ್ತಿಗೂ ಕೂಡ ಅವ್ರು ಜೀವಂತವಾಗಿದ್ದಾರೆ. ಅದಕ್ಕಾಗಿ ಬಸವಣ್ಣ, ಅದಕ್ಕಾಗಿ ಏಕಾಗ್ರತವಾಗಿರುವಂತಹ ಚಿಂತನೆ, ಏಕಾಗ್ರತೆಗೆ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡುವಂತಹ ವ್ಯಕ್ತಿತ್ವ, ಅದು ಉದಾತ್ತವಾದಂತಹ ವಿಚಾರಗಳಲ್ಲಿ ಮಾನವನ ಸಂಪೂರ್ಣವಾದಂತಹ ವಿಕಸಿತ ಬದುಕಿಗಾಗಿ ಚಿಂತನೆ ಮಾಡುವಂಥದ್ದು ಕೆಲವೇ ಕೆಲವು ಜೀವಾತ್ಮರು, ಅದರಲ್ಲಿ ಬಸವಣ್ಣ. ಇನ್ನು ಎರಡನೇದಾಗಿ ನಾವು ಮಾತಾಡ್ತಾ ಮಾತಾಡ್ತಾ ಇಂಗ್ಲಿಷ್ನಲ್ಲಿ ಬಹಳ ಸುಲಭ ಹೇಳ್ತೀವಿ, Basavanna is relevant than ever before ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಾವು ಸಂತೋಷ ಪಡ್ಬೇಕಾ ಅಥವಾ ಚಿಂತನೆಯನ್ನು ಮಾಡ್ಬೇಕಾ? ಬಸವಣ್ಣ ಇವತ್ತು ಜೀವಂತ ಇದ್ದಾನಂದ್ರೆ ಅವನು ಯಾವ್ದರ ವಿರುದ್ಧ ಅವನು ಹೋರಾಟ ಮಾಡಿದ್ದ, ಅಸಮಾನತೆ ಈ ಸಮಾಜದಲ್ಲಿ, ಲಿಂಗಭೇದ ಈ ಸಮಾಜದಲ್ಲಿ, ಮೂಢನಂಬಿಕೆ ಈ ಸಮಾಜ ವಿರುದ್ಧ ಏನು ಹೋರಾಟ ಮಾಡಿದ್ದ, ಇವತ್ತಿಗೂ ಪ್ರಸ್ತುತಿ ಇದೆ ಅಂದಂಗಾಯ್ತಲ್ಲ. ಇದರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಬಸವಣ್ಣವರನ್ನ ಬಸವ ವೇದಿಕೆ ಜೀವಂತ ಇಟ್ಟಿರೋದೇ ಇದಕ್ಕೋಸ್ಕರ. ಅವರ ವಿಚಾರಗಳಿಂದ ಮನ ಪರಿವರ್ತನೆ ಆಗಬೇಕು. ಮನ ಪರಿವರ್ತನೆ ಆದಾಗ ಮಾತ್ರ ಈ ಸಮಾಜ ಉತ್ತಮವಾದ ಸಮಾಜ ಆಗುತ್ತೆ. ಕಾನೂನಿಂದ ಏನು ಪರಿವರ್ತನೆ ಆಗೋದಿಲ್ಲ, ಕಾನೂನಿಂದ ಮನ ಪರಿವರ್ತನೆ ಆಗೋದಿಲ್ಲ. ಆದ್ರೆ ತತ್ವಜ್ಞಾನಗಳಿಂದ ಮಾತ್ರ ಮನ ಪರಿವರ್ತನೆ ಆಗಕ್ಕೆ ಸಾಧ್ಯ. ಅದಕ್ಕಾಗಿ ನಾವು ಬಸವಣ್ಣ ಯಾಕೆ ಪ್ರಸ್ತುತ ಅನ್ನುವಂಥದ್ದನ್ನ ಬಗ್ಗೆ ಚಿಂತನೆ ಮಾಡಬೇಕು ಅಂದ್ರೆ, ಈ ಅನಿಷ್ಟಗಳನ್ನ ಇನ್ನ ಸಮಾಜದಿಂದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ದೂರ ಮಾಡೋ ಸಲುವಾಗಿ ಬಸವಣ್ಣ ಪ್ರಸ್ತುತವಾಗಿ ಇರಲೇಬೇಕು. ಬಸವಣ್ಣ ಈಗಾಗಲೇ ಸೋಮಶೇಖರ್ ಹೇಳಿದ್ರು, ಇವತ್ತೇನಾಗಿದೆ ಸಮಾಜದಲ್ಲಿ ಕಟು ಸತ್ಯಗಳನ್ನ ಹೇಳೋದಕ್ಕೆ ಇವತ್ತಿನ ವ್ಯವಸ್ಥೆಗಳಲ್ಲಿ ಬಹುತೇಕರಿಗೆ ಸಾಧ್ಯ ಇಲ್ಲ. ರಾಜಕಾರಣಿಗಳಿಗಂತೂ ಸಾಧ್ಯನೇ ಇಲ್ಲ ಬಿಡಿ. ನಾವು ಹೊರಗಡೆ ಹೋಗೋಕ್ಕಿಂತ ಮುಂಚೆ ನಮ್ಮ ದೇವರ ಜಗಲಿ ಮೇಲೆ ನಮ್ಮ ಆತ್ಮಸಾಕ್ಷಿಯನ್ನು ಗಂಟು ಕಟ್ಟಿಟ್ಟು ಹೊರಗಡೆ ಹೋಗ್ತೀವಿ. ಅಲ್ಲ, ಒಟ್ ನಮ್ಮನ್ನು ಬಿಟ್ಬಿಡಿ, ಯಾವುದೇ ರೀತಿಯ ಜಂಜಾಟ ಇಲ್ಲದವರು ಕೂಡ ಸತ್ಯವನ್ನು ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಬಸವಣ್ಣ ಏನ್ ಹೇಳಿದ್ರು? ಕಾಯಕ ಮತ್ತು ದಾಸೋಹ ಹೇಳಿದ್ರು. ನಾವು ಮೊದಲೇದನ್ನ ಸುಲಭವಾಗಿ ಮರ್ತು ಬಿಟ್ಟಿವಿ, ಕಾಯಕ ಕಾಯಕವನ್ನು ಮರ್ತು ಬಿಟ್ಟಿವಿ, ಬರೀ ದಾಸೋಹದ ಬಗ್ಗೆ ಚಿಂತನೆ ಮಾಡಿ. It is like distribution without production. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಈ ಜಗತ್ತಿನಲ್ಲಿ ತಂದೆ ಆದಂತಹ ಒಂದು ಪಾಲುದಾರಿಕೆ ಇದೆ, ಜವಾಬ್ದಾರಿ ಇದೆ, ಪ್ರೊಡಕ್ಷನ್ ಇದೆ, ಪ್ರೊಡಕ್ಟಿವಿಟಿ ಕೊಡಬೇಕಾಗುತ್ತೆ. ಅಂದಾಗ ಸಮಾಜ ಮುಂದುವರಿತದೆ, ಬೆಳೀತದೆ, ಬದುಕು ಚಂದಾಗ್ತದೆ. ಕಾಯಕ ಬಿಟ್ಟು ಬರೀ ದಾಸೋಹ ಮಾಡ್ತೀವಿ ಅಂದ್ರೆ ಎಲ್ಲಿವರೆಗೂ ದಾಸೋಹ? ಇದ್ರ ಬಗ್ಗೆ ಚಿಂತನೆ ಆಗ್ಬೇಕಲ್ಲ. ಎಲ್ಲ ಒಂದ್ ಕಡೆ ಸತ್ಯದ ದರ್ಶನ ಆಗ್ಬೇಕು. ನಮ್ಮಲ್ಲಿ ಒಂದು ಹಳೆ ಗಾದೆ ಇದೆ, ದುಡ್ಡೇ ದೊಡ್ಡಪ್ಪ ಅಂತ. ಹಳೆಯ ಗಾದೆ ಬಹಳ ಪ್ರಸ್ತುತ ಆಗಿದೆ, ದುಡ್ಡೇ ದೊಡ್ಡಪ್ಪ. ಯಾರಿಗೆ ಯಾರು ಎಷ್ಟು ದುಡ್ಡು ಕೊಡ್ತೀರ ಅನ್ನೋದು ಬಹಳ ಮುಖ್ಯ. ಎಲೆಕ್ಷನ್ ಇರ್ಲಿ ಇರದೇ ಇರ್ಲಿ, ಅವ್ರನ್ನ ಅವರು ಇಷ್ಟು ಕೊಟ್ರೆ ನಾವು ಇಷ್ಟು ಕೊಡ್ತೀವಿ, ಯಾರು ಜಾಸ್ತಿ ಕೊಡ್ತಾರೋ ಅವ್ರು ಒಳ್ಳೆಯವರು. ಎಲ್ಲಿಂದ ಕೊಡ್ತಾರೆ, ಯಾರಿಂದ ಕೊಡ್ತಾರೆ, ಯಾರ ದುಡಿಮೆ, ದುಡಿಮೆಗೆ ಏನಾದ್ರು ಗೌರವ ಇದೆಯಾ? ದುಡಿಮೆ ದುಡಿಮೆ ಮಾಡಿದವ್ರಿಗೆ ಗೌರವ ಇದೆಯಾ? ದುಡಿಮೆ ಮಾ ದುಡಿಮೆ ಮಾಡಿ ತಂದು ಕೊಟ್ಟವ್ರಿಗೆ ಹಣಕ್ಕೆ ಗೌರವ ಇದೆಯಾ? ಚಿಂತನೆ ಆಗ್ಬೇಕಲ್ಲ. ನಾನು ಅದಕ್ಕೆ ನಾನು ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಹೇಳ್ತಾ ಇದ್ದೆ, ದುಡ್ಡೇ ದೊಡ್ಡಪ್ಪ ಅಲ್ಲ, ದುಡಿಮೆ ದೊಡ್ಡಪ್ಪ. ಅದು ಬಸವಣ್ಣವ್ರು ಹೇಳಿದ್ರು, ದುಡಿಮೆ ದೊಡ್ಡಪ್ಪ. ಇನ್ನೊಂದು ಬಸವಣ್ಣವ್ರ ಬಗ್ಗೆ ಸೋಮಶೇಖರ್ ಹೇಳಿದ್ರು, ಮಧ್ಯವರ್ತಿಗಳನ್ನ ಅವ್ರು ತೆಗೆದು ಹಾಕಿದ್ರು, ಅದಕ್ಕೆ ಅಂಗೈಯಲ್ಲಿ ಲಿಂಗವನ್ನ ಕೊಟ್ಟರು. ಆದ್ರೆ ಇವತ್ತು ಪ್ರತಿಯೊಂದು ಹಂತದ ಬದುಕಿನ ಪ್ರತಿಯೊಂದು ಹಂತದಲ್ಲಿ ಮಧ್ಯವರ್ತಿಗಳಿಂದೇ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಟ್ಟಕ್ಕೆ ನಾವು ಬಂದ್ಬಿಟ್ಟಿವಿ. ಮೂಢನಂಬಿಕೆಗಳ ಬಗ್ಗೆ ಅಂತೂ ಇನ್ನ ಹೆಚ್ಚಾಗ್ತಾ ಇದೆ. ಹೀಗಾಗಿ ನಾವು ಬಸವಣ್ಣವರ ವಿಚಾರಧಾರೆಗಳನ್ನ ಒಪ್ಪಿ ಅನುಸರಿಸುವಂಥವ್ರು ನಾವು ಆತ್ಮಾವಲೋಕನ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ. ಸೆವೆನ್ ಕಮಾಂಡ್ಮೆಂಟ್ಸ್ ಅವ್ರು ಏನ್ ಕೊಟ್ಟಿದ್ದಾರೆ, ಕಳಬೇಡ, ಕೊಳೆಬೇಡ, ಹುಸಿಯ ನುಡಿಯಬೇಡ, ಅವುಗಳನ್ನ ಪಾಲನೆ ಮಾಡೋದು ಅಷ್ಟು ಸುಲಭ ಇಲ್ಲ. Let us be practical. ಆದ್ರೆ ಅದ್ರ ಹತ್ತಿರ ಆದ್ರೂ ಹೋಗುವಂತ ಕೆಲಸವನ್ನು ಮಾಡಬೇಕು. ತನ ಶುದ್ಧಿ ಮತ್ತು ಆತ್ಮಶುದ್ಧಿ ಎರಡು ಕೂಡ ಆಗ್ಬೇಕಾದ್ರೆ ಬಹಳ ಸಿಂಪಲ್ ಆಗಿ ನಾನ್ ಮಾಡ್ತಿರುವಂಥದ್ದು, ದಿವಸ ಯಾವುದಾದ್ರೂ ಒಂದು ವಚನ ಆಗ್ಲಿ ಅಥವಾ ಬಸವಣ್ಣನ ಬಗ್ಗೆ ಒಂದು ಹತ್ತು ನಿಮಿಷ ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಬಸವಣ್ಣನ ಬಗ್ಗೆ ಓದುವಂತ ಕೆಲಸವನ್ನು ನಾನು ಮಾಡ್ತೇನೆ. ಆ ಹತ್ತು ನಿಮಿಷ ನಮ್ದು ತನ ಮನಸ್ಸುದ್ದಿ ಇರ್ತದೆ ಅಂತ ನಾನು.
Everything starts with that moment. Moment will be converted into minutes, seconds, seconds, minutes, then time period. ಆ ಮೂಮೆಂಟ್, ಆ ಗಳಿಗೆ, ಬಸವಣ್ಣನ ಜೊತೆಗೆ ಇರುವಂತಹ ಗಳಿಗೆ ನೀವು ಕಂಡ್ಕೊಂಡ್ರೆ, ಬಸವಣ್ಣನ ಜೊತೆಗಿರುವಂತಹ ಗಳಿಗೆ ಹೆಚ್ಚಾಕೊಂತ ಬಂದ್ರೆ ಬದುಕಿನಲ್ಲಿ ಬಹಳ ದೊಡ್ಡ ಒಂದು ಸಂತೋಷವನ್ನ, ಒಂದು ವೈಚಾರಿಕವಾದಂಥ ಒಂದು ವಿಕಸನವನ್ನ, ಒಂದು ಬೆಳಕನ್ನ ನಾವೆಲ್ಲರೂ ಕಾಣ್ಬೋದು. ಬಸವ ವೇದಿಕೆ ಈ ತರದ ಕೆಲಸವನ್ನು ಮಾಡ್ತಾ ಇದೆ. ಮತ್ತು ಅವ್ರು ಕೊಟ್ಟಿರುವಂತಹ ಪ್ರಶಸ್ತಿಗಳ ಪಟ್ಟಿಯನ್ನು ನೋಡಿದಾಗ ಶ್ರೇಷ್ಠರಿಗೆ ಬಸವಣ್ಣನ ಪ್ರಶಸ್ತಿ ಸಿಕ್ಕಿದೆ. ನನ್ನ ಪ್ರಕಾರ ಬಸವಣ್ಣನ ಪ್ರಶಸ್ತಿ ಸರ್ವಶ್ರೇಷ್ಠ ಅಂತ ನನ್ನ ಭಾವನೆ. ಇಲ್ಲಿ ನಮ್ಮ ಡಾಕ್ಟರ್ ಕಿರಣ್ ಕುಮಾರ್ ಅವ್ರು ನಾವು ಹಿಂದೆಲ್ಲ ಕೊಟ್ಟಿದ್ದೆ, ಅವ್ರು ಮಾಡಿರುವಂಥ ಸೇವೆಗೆ, ಎಲ್ಲ ರಂಗದ ಸೇವೆಗೆ ಕೊಟ್ಟಿದ್ದೇವೆ. ಯಾರು ಕಾಯಕ ಮಾಡಿದ್ದಾರೆ ಅವ್ರು ಕೊಟ್ಟಿದ್ದೇವೆ. ಯಾರು ಬಸವಣ್ಣನ ವಿಚಾರಧಾರೆಗೆ ಆ, ಅದನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ವಚನದಲ್ಲಿ ಆ, ಬಹಳಷ್ಟು ಕೃಷಿ ಮಾಡಿದವ್ರು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಲೀಲಕ್ಕ ಅಕ್ಕಿ, ನಾನು ಬಹುತೇಕವಾಗಿ ಕಾಲೇಜಿಗೆ ಹೋಗ್ತಾ ಇದ್ದೆ ಅವತ್ತಿಂದ ಆಕೆ ನಾನು ನೋಡಿದಾಳೆ. ಆ, ನಮ್ಮ ತಾಯಿಯವರಿಗೆ ಬಹಳ ಹತ್ರ ಮೂಲವಾಗಿ. ಆಮೇಲೆ ಲೀಲಕ್ಕ ನಿಜವಾಗ್ಲೂ ಕೂಡ ಶಿವಶರಣೆ. ಅಧಿಕಾರ ಬಂದಿದೆ ಹೋಗಿದೆ, ವಿಚಲಿತ ಆಗಿಲ್ಲ, ಅದ್ರ ಹಿಂದೆ ಹೋಗಿಲ್ಲ. ಆ ಸ್ಥಾನಕ್ಕೆ ಗೌರವ ತಂದು ಕೊಟ್ಟಿದ್ದಾಳೆ. ಅದ ನಂತರವೂ ಕೂಡ ಅಷ್ಟೇ ಗೌರವವಾಗಿ ತನ್ನ ಬದುಕಿಗೂ ಕೂಡ ಗೌರವವನ್ನು ತಂದು ಕೊಟ್ಟಿದ್ದಾಳೆ. ಅಕ್ಕ ಮಹಾದೇವಿ ಅಂದ್ರೆ ಬಹಳ ಅಚ್ಚುಮೆಚ್ಚು. ನನ್ನ ನನ್ನ ಪ್ರಕಾರ ಇವತ್ತು ಈ ಕಾಲದ ಕಲಿಯುಗದ ಶ್ರೇಷ್ಠ ಅಕ್ಕ ಮಹಾದೇವಿಯ ಆ, ಸಹೋದರಿ ಅಂದ್ರೂ ಏನೋ ತಪ್ಪಿಲ್ಲ ಅಂತ. ಎಷ್ಟೊಂದು ಸೇವೆ ಮಾಡಿದಾಳೆ, ನಮಗೆಲ್ಲ ಕಾಟನೂ ಕೊಟ್ಟಳ ಆ ವಿಷಯದಲ್ಲಿ. ಏ ಯಾರು ಇಲ್ದಾಗ ಅದನ್ನ ಅಭಿವೃದ್ಧಿ ಮಾಡಿ ಅದನ್ನ ನೋಡಿ ಆಮೇಲೆ ನಮ್ಮ ನಮ್ಮ ಹಿರಿಯರು ಮಾರ್ಗದರ್ಶಕರು ಯಡಿಯೂರಪ್ಪನವರು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಈಗ ಬೆಳೆಸಿದ್ದಾರೆ. ಅಕ್ಕ ಮಾಡಿದ್ ನೋಡಿ ಆಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದ್ದಾಳೆ. ಅಕ್ಕ ಮಹಾದೇವಿ ಬಹಳ ಶ್ರೇಷ್ಠ. ಇಡೀ ಜಗತ್ತಿನ ಹೆಣ್ಣು ಮಕ್ಕಳ ಹೆಣ್ಣು ಹೆಣ್ಣು ಮಕ್ಕಳ ಕುಲಕ್ಕೆ ಒಂದು ಕೀರ್ತಿ ಪ್ರಾಯಶವಾಗಿರುವಂತಹ ಇಡೀ ಜಗತ್ತಿನ.